ಶ್ರೀ ಆಸ್ಪತ್ರೆ ಕಲಬುರಗಿ ನಗರದಲ್ಲಿ 2016ರಲ್ಲಿ ಒಂದು ಪುಟ್ಟ ಆಸ್ಪತ್ರೆಯಾಗಿ ಶುರುವಾಗಿದ್ದು, 2018ರಲ್ಲಿ ಅತ್ಯುತ್ತಮ ಚಿಕಿತ್ಸಾ ವಿಧಾನಗಳಿಗೆ ಹೆಸರುವಾಸಿಯಾಗಿ 10 ಬೆಡ್ಗಳನ್ನ ಹೊಂದಿ ಆಸ್ಪತ್ರೆಯಾಗಿ ಮುಂಬಡ್ತಿ ಪಡೆದು ಇದೀಗ ನೂತನ ಕಟ್ಟಡದೊಂದಿಗೆ ರೋಗಿಗಳ ಆರೈಕೆಗಾಗಿ ಸುಸಜ್ಜಿತ ಸೌಲಭ್ಯಗಳೊಂದಿಗೆ ಸಿದ್ಧವಾಗಿದೆ.
ಶ್ರೀ hospital 31st October Friday 5:30ಗೆ ಸನ್ಮಾನ್ಯರಾದ ಶ್ರೀ ಪ್ರಿಯಾಂಕ್ ಖರ್ಗೆ ಸರ್ ಅವರು ಹಾಗೂ ಎಲ್ಲ MLA ಮತ್ತು ಎಲ್ಲ ಗಣ್ಯರಿಂದ ಉದ್ಘಾಟನೆ ಆಗಲಿವೆ. ತಮ್ಮೆಲ್ಲರಿಗೂ ಸ್ವಾಗತ ಕೋರುತ್ತೇನೆ. ನಮ್ಮ hospital old Jevargi road, easy by ಹತ್ರ ಬರುತ್ತೆ. ಮುಂಚೆ ನಮ್ಮ hospital 10 ಬೆಡ್ ಇತ್ತು. ಅದು exclusive mother and child care unit ಇತ್ತು. ಇವಾಗ ನಾವು ಅಪ್ಗ್ರೇಡ್ ಆಗ್ಬಿಟ್ಟು ಪಿಡಿಯಾಟ್ರಿಕ್ ಕೇರ್ ಕೂಡ ಇರುತ್ತೆ. NICU, paediatric ICU ಕೂಡ ಇದೆ. ನಮ್ಮ ಹತ್ರ ಎರಡು ಆಪರೇಷನ್ ಥಿಯೇಟರ್ ಇದೆ, ಒಂದು ಲೇಬರ್ ರೂಮ್ ಇದೆ. ಆಪರೇಷನ್ ಥಿಯೇಟರ್ ಅಲ್ಲಿ ಎಲ್ಲ ತರಹದ ಸಿಸೇರಿಯನ್ ಸೆಕ್ಷನ್, ಹಿಸ್ಟರೆಕ್ಟಮಿ, ಆಮೇಲೆ laparoscopic surgeries, orthopedic surgeries, knee and hip replacement surgeries, trauma care surgeries, ಆಮೇಲೆ ಪೇನ್ಲೆಸ್ ನಾರ್ಮಲ್ ಡೆಲಿವರಿ ಕೂಡ ಆಗುತ್ತೆ ನಮ್ಮ ಹತ್ರ. ನಮ್ಮ ಹತ್ರ ಎಲ್ಲ ತರಹದ ಫೆಸಿಲಿಟೀಸ್ ಕೂಡ ಅವೈಲೇಬಲ್ ಇದೆ: ಅಲ್ಟ್ರಾಸೋನೋಗ್ರಫಿ, ಎಕ್ಸ್ರೇ, ಲ್ಯಾಬೊರೇಟರಿ, pharmacy. ಆಮೇಲೆ ನಮ್ಮ ಹತ್ರ ಮೇನ್ ಉದ್ದೇಶ ಏನಂತಂದ್ರೆ ಎಲ್ಲರಿಗೂ ಅಫೋರ್ಡಬಲ್ ಪ್ರೈಸ್ ಅಲ್ಲಿ ಸರ್ವಿಸ್ ಕೊಡ್ಬೇಕಂತ ನಾವು ನಮ್ಮ ಉದ್ದೇಶ ಇಟ್ಕೊಂಡು ನಾವು hospital ಸ್ಟಾರ್ಟ್ ಮಾಡ್ತಾ ಇದ್ದೀವಿ.
ಶ್ರೀ ಆಸ್ಪತ್ರೆಯಲ್ಲಿ 30ಕ್ಕೂ ಹೆಚ್ಚು ಬೆಡ್ಗಳು, ಡಿಲಕ್ಸ್, ಸೆಮಿ ಡಿಲಕ್ಸ್ ಹಾಗೂ ಜನರಲ್ ವಾರ್ಡ್ ಹೊಂದಿದೆ. ಎರಡು ಆಪರೇಷನ್ ಥಿಯೇಟರ್, 24/7 ತೀವ್ರ ನಿಗಾ ಘಟಕ ವ್ಯವಸ್ಥೆ, ತುರ್ತು ನಿಗಾ ಘಟಕ, ಟ್ರಾಮಾ ಕೇರ್ ಯೂನಿಟ್ ಹೊಂದಿದೆ. ಆಧುನಿಕ ಉಪಕರಣಗಳನ್ನು ಹೊಂದಿರುವ ಐಸಿಯು, ಎನ್ಐಸಿಯು ಜೊತೆಗೆ ಫಾರ್ಮಸಿ ಮತ್ತು ಮೆಡಿಕಲ್ ಸಪ್ಲೈ ಸ್ಟೋರ್ ಹೊಂದಿರುವ ಅತ್ಯಂತ ವ್ಯವಸ್ಥಿತವಾದ ಆಸ್ಪತ್ರೆಯಾಗಿದೆ.
ನಮ್ಮ ಶ್ರೀ hospital is a multi speciality hospital. ಇಲ್ಲಿ ಎಲ್ಲಾ ಡಿಪಾರ್ಟ್ಮೆಂಟ್ಸ್ ಇದೆ. ಸ್ಪೆಷಲಿ OBG ಬಗ್ಗೆ ನಾನು ಮಾತಾಡ್ತೀನಿ. ನಮ್ಮ OBG department ಅಲ್ಲಿ we are team of five gynecologist. ನಾವು ಹೈ ರಿಸ್ಕ್ ಪ್ರೆಗ್ನೆನ್ಸಿ ಎಲ್ಲಾನು ಟ್ರೀಟ್ಮೆಂಟ್ ಕೊಡ್ತೀವಿ. ನಮ್ಮ ಹತ್ರ ICU backup team ಇದೆ, which gives 24/7 critical care treatment ಸಿಗುತ್ತೆ. ಅದಲ್ದಿರ ನಮ್ಮ ಹತ್ರ throughout ANC, antenatal period ಅಲ್ಲಿ proper counselling and regular monitoring ಎಲ್ಲ ಮಾಡ್ಕೊಂಡು, ಡೆಲಿವರಿನಲ್ಲಿ ನಾವು ಪೇನ್ಲೆಸ್ ಡೆಲಿವರಿ, ಎಪಿಡ್ಯೂರಲ್ ಅನಸ್ತೀಶಿಯಾನು ಕೊಡೋ ಸೌಲಭ್ಯ ಕೊಡ್ತೀವಿ. ಅದು ಅಲ್ದಿರ ಸಿಸೇರಿಯನ್ ಸೆಕ್ಷನ್ ಆಗಿ ಅಥವಾ ಹೈ ರಿಸ್ಕ್ ಪ್ರೆಗ್ನೆನ್ಸಿ ಇದ್ರೆ everything will be managed at our hospital. We have other team specialist like medicine department, senior most doctor ಇದ್ದಾರೆ. ಅದಲ್ದಿರ surgery, all varieties of surgery including Caesarean section, ectopic, hysterectomy ಅಥವಾ ಎನಿ ವೆರೈಟಿ ಆಫ್ ಲ್ಯಾಪ್ರೋಟಮೀಸು ಆಗುತ್ತೆ. ಲ್ಯಾಪ್ರೋಸ್ಕೋಪಿಕ್ ಸರ್ಜರಿನೂ ಅವೈಲೇಬಲ್ ಇದೆ. ಅದಲ್ದಿರ higher most super speciality vascular surgery, plastic surgery ಎಲ್ಲಾ ಟ್ರೀಟ್ಮೆಂಟು ನಮ್ಮ ಆಸ್ಪತ್ರೆಯಲ್ಲಿ ಲಭ್ಯವಿದೆ. And moreover, not only pregnancy, after delivery ನಮ್ಮ ಹತ್ರ high risk pregnancy related preterm delivery babies ಆಗಿರ್ಲಿ, low birth weight babies, congenital anomalies, ಇದೆಲ್ಲಾನು ನೋಡೋದಕ್ಕೆ ನಮ್ಮ ಹತ್ರ team of strong pediatrics team ಇದೆ. NICU, PICU, everything ಇದೆ. ಆಮೇಲಿಂದ ಪಿಡಿಯಾಟ್ರಿಕ್ ಸರ್ಜರಿ ಕೂಡ ನಮ್ಮ ಹತ್ರನೇ ಆಗುತ್ತೆ. ಸೊ ಎಲ್ಲಾ facilities at affordable and reasonable treatment ಕೊಡ್ಬೇಕಂತ ನಮ್ಮ ಮೇನ್ ಮೋಟೋ ಇದೆ. So you can avail facilities at our hospital.
ಶ್ರೀ ಆಸ್ಪತ್ರೆ ಇಲ್ಲಿ ರೋಗಿಗಳ ಚಿಕಿತ್ಸೆಗಾಗಿ ಅತ್ಯಂತ ಸುಸಜ್ಜಿತ ಉಪಕರಣಗಳು, ತಜ್ಞ ವೈದ್ಯರ ತಂಡ, ಅದಲ್ಲದೆ ಒಂದೇ ಸೂರಿನಡಿ ಲ್ಯಾಬೊರೇಟರಿ ಸೌಲಭ್ಯ, ಸ್ಕ್ಯಾನಿಂಗ್, ಎಕ್ಸ್ರೇ ಸೌಲಭ್ಯಗಳು ಕೂಡ ಹೊಂದಿದೆ. ಎಲ್ಲಾ ತರಹದ ಶಸ್ತ್ರಚಿಕಿತ್ಸೆಗಳನ್ನ ಮಾಡುವ ತಜ್ಞ ವೈದ್ಯರು ಅಂದರೆ ಎಕ್ಸ್ಪರ್ಟ್ ಡಾಕ್ಟರ್ಸ್ ನಿಮ್ಮ ಕಾಯಿಲೆಗೆ ತಕ್ಕಂತ ಸೂಕ್ತ ಚಿಕಿತ್ಸೆಯನ್ನ ನೀಡಿ ಸ್ಪಂದಿಸುತ್ತಾರೆ. ನುರಿತ ನರ್ಸ್ ಬಳಗ ಹೊಂದಿದ್ದು ಅತ್ಯುತ್ತಮ ಸಿಬ್ಬಂದಿ ತಂಡ ಸದಾ ರೋಗಿ
ಶ್ರೀ hospital ಅಲ್ಲಿ ನಮ್ಮ ಉದ್ದೇಶ ಏನಂದ್ರೆ, ಒಳ್ಳೆ ಕ್ವಾಲಿಟಿ ಆರ್ಥೋಪೆಡಿಕ್ ಸರ್ವಿಸಸ್ ನಾವು ನಮ್ಮ ಪಬ್ಲಿಕ್ ಗೆ ಪ್ರೊವೈಡ್ ಮಾಡಬೇಕು. ತಲೆಯಿಂದ ಕಾಲ್ವರೆಗೂ ಯಾವ ಎಲುಬು ಮುರಿದ್ರು ಕೂಡ ನಾವಿಲ್ಲೇ ಒಳ್ಳೆ ಸ್ಕಿಲ್ ಮತ್ತೆ ಒಳ್ಳೆ ಇಂಪ್ಲಾಂಟ್ಸ್ ಯೂಸ್ ಮಾಡಿ, ಏನು ಕ್ವಾಲಿಟಿಯಲ್ಲಿ ಕಾಂಪ್ರಮೈಸ್ ಆಗ್ಲಾರ್ದಂತ ಫೆಸಿಲಿಟಿ ಪ್ರೊವೈಡ್ ಮಾಡಬೇಕು, ಅದು ಅಫೋರ್ಡಬಲ್ ರೇಟ್ ಅಲ್ಲಿ. ಅದು ಬಿಟ್ರೆ ಹಿಪ್ ಅಂಡ್ ನೀ ರಿಪ್ಲೇಸ್ಮೆಂಟ್ ಸರ್ಜರಿದಲ್ಲಿ ನಾನು ಸ್ಪೆಷಲೈಸ್ ಮಾಡಿದ್ದೇನೆ. ಆ ಸರ್ವಿಸಸ್ಗೆ ಜನ ಈ ಊರ್ ಬಿಟ್ಟು ತುಂಬಾ ಮೆಟ್ರೋ ಸಿಟಿಗೆ ಹೋಗ್ತಾರೆ. ಹೈದರಾಬಾದ್, ಡೆಲ್ಲಿ, ಬಾಂಬೆ, ಬ್ಯಾಂಗ್ಳೂರಿಗೆ ಹೋಗಿ ಮಾಡಿಸ್ಕೋತಾರೆ. ಅದರಲ್ಲಿ ಅವರಿಗೆ ತುಂಬಾ ಖರ್ಚಾಗುತ್ತೆ. ಅದಾಗ್ಲಾರ್ದಂತ ಇಲ್ಲೇ ಅವ್ರ ಊರೊಳಗೆ ಇದ್ಕೊಂಡು ಟ್ರೀಟ್ಮೆಂಟ್ ಮಾಡ್ಕೊಳ್ಳೋ ಉದ್ದೇಶ ನಮ್ದು. ಸೊ ಎಲ್ಲ ಪೇಷಂಟ್ಸಿಗೆ ಏನಾದ್ರೂ ಸರ್ಜರಿ ಮಾಡಬೇಕು, ಹಿಪ್ ರಿಪ್ಲೇಸ್ಮೆಂಟ್, ನೀ ರಿಪ್ಲೇಸ್ಮೆಂಟ್ ಮಾಡ್ಬೇಕಂದ್ರ ಈ ಊರ್ ಬಿಟ್ಟು ಹೋಗೋದು ಬೇಕಾಗಿಲ್ಲ. ಗುಲ್ಬರ್ಗ ಅಲ್ಲೇ ನಾವು ಫುಲ್ ಸರ್ವಿಸಸ್ ನಾವು ಪ್ರೊವೈಡ್ ಮಾಡ್ತೀವಿ. ಅದು ನಮ್ಮ ಉದ್ದೇಶ. ಅದು ಬಿಟ್ರೆ ನಾವು even spinal surgeries of services provide ಮಾಡ್ತಾ ಇದ್ದೇವೆ. ಅದಕ್ಕೂ ಕೂಡ ನೀವು ಎಲ್ಲೂ ಊರ್ ಹೋಗಿ ಬಿಟ್ಟು ಹೋಗೋದು ಬೇಕಾಗಿಲ್ಲ. ಒಂದು ಒಳ್ಳೆ ಆರ್ಥೋಪೆಡಿಕ್ ಟೀಮ್, ಹೋಲ್ ಏನಂತಾರೆ, ಎಲ್ಲಾ ಕೆಪಬಿಲಿಟೀಸ್ ಇದ್ದಂತ ಆರ್ಥೋಪೆಡಿಕ್ ಟೀಮ್ ಅಲ್ಲೇ ನಾವು ಅರೇಂಜ್ ಮಾಡಿದ್ದೇವೆ. ಅಂಡ್ ಆ ಸರ್ವಿಸಸ್ ನಾವು ಅಫೋರ್ಡಬಲ್ ರೇಟ್ ಅಲ್ಲಿ ನಮ್ ಜನಕ್ಕೆ ಕೊಡ್ಬೇಕಂತ ನಮ್ಮ ಉದ್ದೇಶ.
ವಿಜಯಧ್ವಜ ನ್ಯೂಸ್, ಇದು ಕನ್ನಡಿಗರ ಧ್ವನಿ.